ಹಾಯ್, Spardha Hombelaku ತರಬೇತಿ ಕೇಂದ್ರಕ್ಕೆ ಸ್ವಾಗತ. ಇಂದಿನ ವಿಶೇಷ ತರಗತಿ ಜೀವಶಾಸ್ತ್ರ ಮುಂದುವರೆದ ಭಾಗ. ಲೈಸೋಸೋಮ್ಗೆ ಎನ್ಪರ್ ತೊಗೊಂಡಿದ್ವಿ, ಅಂದರೆ ಪೊರೆ ಸಹಿತ ಕಣದಂಗಗಳೆನ್ಪರ್ ತೊಗೊಂಡಿದ್ವಿ. ಅದರಲ್ಲಿ ಪ್ಲಾಸ್ಟ್ಯೂಡ್ಸ್ ಅಂತ ಎನ್ಪರ್ ಬಂದಿರ್ತದೆ. ಪ್ಲಾಸ್ಟ್ಯೂಡ್ಸ್ ಮುಖ್ಯವಾಗಿ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಸಸ್ಯ ಜೀವಕೋಶದಲ್ಲಿ, ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡು ಬರ್ತಕ್ಕಂಥ ಒಂದು ಕಣದಂಗ ಅಂತ ಎನ್ಪರ್ ನೋಡ್ತೀವಿ. ಹಾಗಾದ್ರೆ ಈ ಪ್ಲಾಸ್ಟ್ಯೂಡ್ಸ್ ಅಲ್ಲಿ ಈ ಪ್ಲಾಸ್ಟ್ಯೂಡ್ಸಿಗೆ ನಾವೇನಂತ ಕರಿತೀವಿ ಅಂದ್ರೆ ಹರಿದ್ರೇಣು ಅಂತ ಕರಿತೀವಿ. ಇದರಲ್ಲಿ ಮೂರು ಭಾಗ ರೀ, ಕ್ಲೋರೋಫ್ಲಾಸ್ಟ, ಕ್ರೋಮೋಫ್ಲಾಸ್ಟ ಮತ್ತು ಲೂಕೋಫ್ಲಾಸ್ಟ್ ಅಂತ ಎನ್ಪರ್ ನೋಡ್ತೀವಿ. ಮುಖ್ಯವಾಗಿ ಸಸ್ಯ ಜೀವಕೋಶದಲ್ಲಿ ಮಾತ್ರ ಹೊಂದಿರತಕ್ಕಂಥ ಒಂದು ಪ್ರಾಣಿ ಜೀವಕೋಶದಲ್ಲಿ ಇರುವುದಿಲ್ಲ ಯಾವುದು ಪ್ಲಾಸ್ಟ್ಯೂಡ್ಸ್. ಅದರಲ್ಲಿ ಒಂದನೇ ಭಾಗ ಏನ್ಪರ್ ತಗೊಳೋಣ, ಕ್ಲೋರೋಫ್ಲಾಸ್ಟ್. ಸಸ್ಯಗಳ ಎಲೆಯ ಭಾಗದಲ್ಲಿ ಕಂಡು ಬರುತ್ತದೆ. ಎಲ್ಲಿ ಕಂಡು ಬರ್ತದೆ ಅಂದ್ರೆ ಎಲೆಯ ಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು ಅಂತ ಏನಪ್ಪ ನೋಡ್ತೀವಿ. ಸಸ್ಯದ ಎಲೆಯ ಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು ಯಾವುದು? ಕ್ಲೋರೋಪ್ಲಾಸ್ಟ್. ಇದು ಯಾವುದಕ್ಕೆ ಸಹಾಯಕವಾಗಿದೆ ಅಂದ್ರೆ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಥವಾ ಫೋಟೋಸಿಂಥಾಸಿಸ್, ಫೋಟೋಸಿಂಥಾಸಿಸ್. ಹಾಗಾದ್ರೆ ನೋಡೋಣ, ದ್ವಿತೀಯ ಸಂಶ್ಲೇಷಣೆ ನಡೆಯಲು ಸೂರ್ಯನ ಬೆಳಕು ಪ್ಲಸ್ ನೀರು ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಇವು ಮೂರು ಒಳಗೊಂಡು ಏನಾಗ್ತಂದ್ರೆ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಂತ ಏನಪ್ಪ ನೋಡ್ತೀವಿ. ಈ ಮೂರು ಒಳಗೊಂಡಿರ್ತಕ್ಕಂಥದ್ದಕ್ಕೆ ದ್ವಿತೀಯ ಸಂಶ್ಲೇಷಣೆ, ಈ ಮೂರು ಘಟಕಗಳನ್ನು ಬಳಸಿಕೊಂಡು ಕ್ಲೋರೋಪ್ಲಾಸ್ಟ್ ಏನ್ ಮಾಡ್ತದಂತ ದ್ವಿತೀಯ ಸಂಶ್ಲೇಷಣೆ ಅಂದ್ರೆ ತನ್ನ ಆಹಾರವನ್ನು ತಾನೇ ತಯಾರಿಸ್ತಕ್ಕಂಥ ಒಂದು <coughs> ಕಾರ್ಯ ಸಸ್ಯಗಳಲ್ಲಿ ಯಾವುದರಿಂದ ಆಗ್ತದೆ ಅಂತ ಕೇಳಿದ್ರೆ ದ್ವಿತೀಯ ಸಂಶ್ಲೇಷಣೆ ಅಂತ ನೋಡ್ತೀವಿ. ಎಫ್ ಡಿ ಎ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿತ್ತು. ಏನ್ ಕ್ವಶನ್ ಆಗಿತ್ತು ಎಫ್ ಡಿ ಎ ಎಕ್ಸಾಮ್ ಅಲ್ಲಿ ಅಂತಂದ್ರ, ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಡೆದಾಗ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಡೆದಾಗ ಉತ್ಪತ್ತಿಯಾಗುವ ಉಪ ವಸ್ತು ಯಾವುದು ಅಂತೇಳಿ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆದಾಗ ಯಾವುದೊಂದು ಉತ್ಪತ್ತಿ ಆಗ್ತದೆ ಅಂದ್ರೆ ಆಕ್ಸಿಜನ್ ಉತ್ಪತ್ತಿ ಆಗ್ತದೆ ಅಂತ ಏನಪ್ಪ ನೋಡ್ತೀವಿ. ನೋಡ್ರಿ, ದ್ವಿತೀಯ ಸಂಶ್ಲೇಷಣೆ ಇದು ಹರಿತು ಅನ್ನೋ ಒಂದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಹೌದಾ ಸನ್ಲೈಟ್, ನೆಕ್ಸ್ಟ್ ಏನಪ್ಪ ಅಂದ್ರೆ ಬೆಳಕಿನ ಶಕ್ತಿ ಅಂತ ಏನಪ್ಪ ನೋಡ್ತೀವಿ. ಇವೆಲ್ಲವೂ ಕೂಡ ಏನಪ್ಪ ಕಂಡು ಬರ್ತದೆ. ನೆಕ್ಸ್ಟ್ ನೋಡ್ರಿ, ಇದಕ್ಕೇನ್ ಕರಿತೀವಿ ಈ ಒಂದು ಕ್ಲೋರೋಪ್ಲಾಸ್ಟಿಗೆ ಅಂತ ನೋಡ್ತಾ ಹೋದ್ರ, ಹೌದಾ, ಜೀವಕೋಶದ ಅಡಿಗೆ ಮನೆ ಅಥವಾ kitchen of the plant cell ಅಂತ ಏನಪ್ಪ ನೋಡ್ತೀವಿ. ಹೌದಾ, ಸಸ್ಯದಲ್ಲಿ ಆಹಾರ ಪಿಷ್ಟ ಸ್ಟಾರ್ಚ್ ರೂಪದಲ್ಲಿರುತ್ತದೆ ಅಂತ ಏನಪ್ಪ ನೋಡ್ತೀವಿ. ಸಸ್ಯದಲ್ಲಿ ಆಹಾರ ಸಂಗ್ರಹಣೆ ಪೇರಂ ಕೈಮ, ಯಾವ ಕೈಮ? ಪೇರಂ ಕೈಮಾದಲ್ಲಿ ಏನಪ್ಪ ನಡೀತಕ್ಕಂಥದ್ದು. ಪೇರಂ ಕೈಮ, ಕೋಲಂ ಕೈಮ ಮತ್ತು ಸ್ಕ್ಲೀರಮ್ ಕೈಮಾ ಅಂತ ಏನ್ಪರ್ ಬಂದಿರ್ತದ. ಅದರಲ್ಲಿ ಮುಖ್ಯವಾಗಿ ಯಾವುದರಲ್ಲಿ ಆಹಾರ ಸಂಗ್ರಹಣ ಆಗ್ತದೆ ಅಂತ ಕೇಳಿದ್ರೆ ಪೇರಂ ಕೈಮಾದಲ್ಲಿ ಸಂಗ್ರಹಣ ಆಗ್ತದ. ಸಂಗ್ರಹಣ ಆಗಿರ್ತಕ್ಕಂಥ ಒಂದು ಆಹಾರ ಪ್ಲೋಯಮ್ ನಾಳದಿಂದ ಪ್ಲೋಯಮ್ ನಾಳದಿಂದ ಸಸ್ಯದ ಎಲ್ಲಾ ಭಾಗಕ್ಕೂ ಕೂಡ ತೆಗೆದುಕೊಂಡು ಹೋಗ್ತಕ್ಕಂಥ ಕಾರ್ಯ ಯಾವ್ದು ಮಾಡ್ತಂದ್ರೆ ನಾಳ ಮಾಡ್ತದ. ಇದನ್ನು ದ್ವಿಮುಖ ನಾಳ ಅಂತ ಕೂಡ ಕರಿತೀವಿ. ದ್ವಿತೀಯ ಸಂಶ್ಲೇಷಣ ಕ್ರಿಯೆಯಲ್ಲಿ ಪ್ರಮುಖ ಧಾತು ಯಾವುದು ಭಾಗವಹಿಸೋದು ಅಂತ ಕೇಳಿದ್ರೆ ಮ್ಯಾಗ್ನೀಸಿಯಂ. ಹಾಗಾದ್ರೆ ಸಸ್ಯಗಳಲ್ಲಿ ಅಥವಾ ಕ್ಲೋರೋಪ್ಲಾಸ್ಟ್ನಲ್ಲಿ ಕಂಡು ಬರ್ತಕ್ಕಂಥ ಒಂದು ಮೂಲ ವಸ್ತು ಯಾವುದು ಅಂತ ಕೇಳಿದ್ರೆ ಮ್ಯಾಗ್ನೀಸಿಯಂ ಅಂತಕ್ಕಂಥ ಒಂದು ಭಾಗ, ಒಂದು ಧಾತು ಏನ್ಪರ್ ಕಂಡು ಬರ್ತದೆ. ದ್ವಿತೀಯ ಸಂಶ್ಲೇಷಣ ಕ್ರಿಯೆಯಲ್ಲಿ ಅತಿ ಹೆಚ್ಚು ಹೀರಲ್ಪಡುವ ಒಂದು ಬಣ್ಣದ ಬೆಳಕು ಯಾವುದಾಗಿದೆ ಅಂದ್ರೆ ನೀಲಿ ಮತ್ತು ಕೆಂಪು, ನೇರಳೆ ಮತ್ತು ಕೇಸರಿ ಬಣ್ಣಗಳನ್ನು ಹೀರ್ಕೊಳ್ತವ. ದ್ವಿತೀಯ ಸಂಶ್ಲೇಷಣೆಯಲ್ಲಿ ಹೀರಿಕೊಳ್ಳದೇ ಇರುವ ಒಂದು ಬಣ್ಣ ಯಾವುದು ಅಂದ್ರೆ ಹಸಿರು. ಹೌದಾ? ನೋಡ್ರಿ, ಬಿಳಿ ಬಣ್ಣದಲ್ಲಿ ಏಳು ಬಣ್ಣಗಳಿವೆ ಅಂತ ಹೇಳಿದ್ಯಾರು ಅಂದ್ರೆ ಸರ್ ಐಸಾಕ್ ನ್ಯೂಟನ್. ಯಾವ ನ್ಯೂಟನ್? Sir Isaac Newton. ಏಳು ಬಣ್ಣಗಳಿದಾವ ಅಂತ ಏನ್ಪರ್ ಯಾರು ಹೇಳ್ತಾರಂದ್ರೆ ಕ್ಲೋರೋಪ್ಲಾಸ್ಟ್ ಸಸ್ಯಗಳ ಅಡುಗೆ ಮನೆ ಅಂತೇಳಿ ಯಾವ್ದನ್ನ ಕರಿತೀವಿ ಅಂದ್ರೆ ಕ್ಲೋರೋಪ್ಲಾಸ್ಟ್. ನೋಡ್ರಿ, ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಡೆದು ಅದರಿಂದ ಆಮ್ಲಜನಕ ಆಮ್ಲಜನಕ ಏನ್ಪರ್ ಮಾನವನಿಗೆ ಏನ್ಪರ್ ಬಿಡುಗಡೆ ಆಗ್ತದ. ಆದ್ರೂ ಮಾನವ ಏನ್ ಮಾಡ್ತಾನಂದ್ರೆ ಸಸ್ಯಗಳು ನಾಶ ಮಾಡ್ತಾನೆ. ಸಸ್ಯಗಳು ನಾಶ, ಸಸ್ಯಗಳೇ ಬಿಡುಗಡೆ ಮಾಡ್ತಕ್ಕಂಥ ಆಕ್ಸಿಜನ್ ನಾವು ತಗೊಂಡು ಬದುಕ್ತಾ ಇದೀವಿ. ಆದ್ರೂ ಮನುಷ್ಯನಿಗೆ ಅದು ಮ್ಯಾಟ್ರೇ ಗೊತ್ತಾಗ್ತಾ ಇಲ್ಲ. ಸಸ್ಯಗಳು ನಾಶ ಮಾಡಿ ಕೈಗಾರಿಕೆಗಳನ್ನ ಎಬ್ಬಿಸ್ಬಿಡ್ತಾರ. ಹಾಗಾಗಿ ಬೇಗ ಹೋಗುವಂತ ಕಾಲ ಇವಾಗ ಏನಪ್ಪ ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ನೋಡ್ರಿ ಹಾಗಾದ್ರೆ ಲೈಟ್ ರಿಯಾಕ್ಷನ್ ಹಗಲಿನಲ್ಲಿ ನಡೆಯುವ ಒಂದು ಕ್ರಿಯೆ ಮತ್ತು ಡಾರ್ಕ್ ರಿಯಾಕ್ಷನ್ ರಾತ್ರಿಯಲ್ಲಿ ನಡೀತಕ್ಕಂಥ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ. ಹಗಲಿನಲ್ಲಿ ನಡೆಯುವ ಕ್ರಿಯೆಯಿಂದ ಆಮ್ಲಜನಕ ಬಿಡುಗಡೆ ಆಗ್ತದೆ, ಹಗಲು ಕ್ರಿಯೆ ಎನ್ನುವರು ಅಂತ ಏನ್ಪರ್ ಉಡ್ತೀವಿ. ರಾತ್ರಿ ಸಂದರ್ಭದಲ್ಲಿ ಮರದ ಕೆಳಗೆ ಏನ್ಪರ್ ಮಲಗಬಾರದು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ರಾತ್ರಿ ಸಂದರ್ಭದಲ್ಲಿ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಆಗೋದಿಲ್ಲ. ಹಾಗಾಗಿ ಮರಗಳಿಂದ ಕೂಡ ರಿಲೀಸ್ ಆಗ್ತಕ್ಕಂಥ ಒಂದು ಅನಿಲ ಯಾವ್ದು ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗ್ತದೆ. ಮನುಷ್ಯ ಬಿಡ್ತಕ್ಕಂಥದ್ದು ಕೂಡ ಯಾವ್ದು ಅಂದ್ರೆ ಕಾರ್ಬನ್ ಡೈಆಕ್ಸೈಡ್. ಎರಡೂ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗೋದ್ರಿಂದ ಮನುಷ್ಯನಿಗೆ ಹಾನಿ ಆಗಬಹುದು. ಹಾಗಾಗಿ ರಾತ್ರಿ ಸಂದರ್ಭದಲ್ಲಿ ಗಿಡದ ಕೆಳಗ ಅಥವಾ ಮರದ ಕೆಳಗ ಮಲಗಬಾರ್ದು. ರಾತ್ರಿಯಲ್ಲಿ ನಡಿ <coughs> ಕ್ರಿಯೆ ಕೆಲವು ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡ್ತದ. ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಕೆಲ್ವಿನ್ ಸೈಕಲ್ ಅಂತ ಕೂಡ ಏನ್ಪರ್ ಕರಿತೀವಿ. ಯಾವ ಸೈಕಲ್? ಕೆಲ್ವಿನ್ ಸೈಕಲ್ ಅಂತ ಏನ್ಪರ್ ಕರಿತೀವಿ. ಸಸ್ಯಗಳು ಎಲೆ ಉದುರಿಸುವ ಸಂದರ್ಭದಲ್ಲಿ ಅತ್ಯಂತ ಅಪಾಯದಲ್ಲಿರ್ತವೆ. ನೆಕ್ಸ್ಟ್ ಬರ್ತಕ್ಕಂಥ ಒಂದು ಭಾಗ ಯಾವ್ದು ಅಂದ್ರೆ ಕ್ರೋಮೋಪ್ಲಾಸ್ಟ್ ಅಂತ ಏನ್ಪರ್ ಹುಡ್ತೀವಿ.
ಇದು ಸಸ್ಯದ ವರ್ಣಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಹೌದಾ, ಕಾರಣವಾಗಿರ್ತಕ್ಕಂಥದ್ದು. ಸಸ್ಯದ ಹಣ್ಣು ಮತ್ತು ಹೂವಿನ ಬಣ್ಣಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಆಂಥ್ರೋಸಯಾನಿಸ್ ವರ್ಣಕ್ಕೆ ಪರ್ ಕಾರಣ ಆಗಿದ್ದು, ನೀಲಿ, ನೇರಳೆ, ಕೆಂಪು ಬಣ್ಣಗಳಿಗೆ ಕಾರಣವಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಕ್ಲೋಮೋಫ್ಲಾಸ್ಟ್. ನೇರಳೆ ಹಣ್ಣಿನ ಬಣ್ಣಕ್ಕೆ ಕಾರಣವಾಗಿರ್ತಕ್ಕಂಥದ್ದಾಗಿರ್ಬೋದು, ಹಸಿರು ಹಣ್ಣಿನ ಬಣ್ಣಕ್ಕೆ ಕಾರಣವಾಗಿರ್ತಕ್ಕಂಥದ್ದಾಗಿರ್ಬೋದು. ಅದು ಯಾವ್ದು ಕಾರಣವಾಗಿದೆ ಅಂತ ಕೇಳಿದ್ರೆ ಕ್ರೋಮೋಫ್ಲಾಸ್ಟ್ ಅಂತ ಏನಪ್ಪ ನೋಡ್ತೀವಿ. ಹಾಗಾದ್ರೆ ನೆಕ್ಸ್ಟ್ ಬರೋದು ಯಾವುದು ಅಂದ್ರೆ ಲೂಕೋಫ್ಲಾಸ್ಟ್ ಅಂತ ಏನಪ್ಪ ನೋಡ್ತೀವಿ. ಇದು ವರ್ಣರಹಿತವಾಗಿದೆ. ಎಲ್ಲಿ ಕಂಡು ಬರ್ತದೆ ರೀ? ಬೇರಿನಲ್ಲಿ ಕಂಡು ಬರ್ತದೆ. ಹೌದಾ, ಬೇರಿನಲ್ಲಿ. ಹೌದಾ, ಬೇರಿನಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ನೋಡ್ರಿ, ಈಗ ಇಲ್ಲಿ ಕ್ರೋಮೋಫ್ಲಾಸ್ಟ್ ಕಂಡು ಬಂದ್ರ ನೋಡ್ರಿ, ಕ್ರೋಮೋಪ್ಲಾಸ್ಟ್ ಹಣ್ಣುಗಳ ಬಣ್ಣ ಕಾರಣವಾಗಿದೆ. ಇಲ್ಲಿ ಕ್ಲೋರೋ ಫಿಲ್ ಅಥವಾ ಕ್ಲೋರೋಫ್ಲಾಸ್ಟ್ ಅಂತ ಏನಪ್ಪ ನಡೀತೀವಿ. ಸಸ್ಯದಲ್ಲಿ ಬೇರುಗಳಲ್ಲಿ ಲೂಕೋಫ್ಲಾಸ್ಟ್ ಅಂತ ಏನಪ್ಪ ನೋಡ್ತೀವಿ. ಅಲ್ಲಿ ಬೇರುಗಳದಾಗ ಇಲ್ಲಿ ಕಂಡು ಬರ್ತಾ. ಇದು ಏನಾಗಿದೆ ಅಂದ್ರೆ ವರ್ಣರಹಿತವಾಗಿರ್ತಕ್ಕಂಥದ್ದು. ಯಾವುದು? ಲೂಕೋಫ್ಲಾಸ್ಟ್. ಇದು ಪಿಷ್ಟ, ಪ್ರೋಟೀನ್ ಮತ್ತು ಎಣ್ಣೆಗಳನ್ನು ಸಂಗ್ರಹಿಸಿಕೊಳ್ಳಲು ಸಹಾಯಕವಾಗಿದ್ದು ಯಾವುದು ಅಂತ ಕೇಳಿದ್ರೆ ಬೇರುಗಳು ಅಂತ ಏನಪ್ಪ ನೋಡ್ತೀವಿ. ಹೌದಾ, ಬೇರುಗಳು. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡ್ರಿ, ರಸದಾನಿ ಅಂತ ಏನಪ್ಪ ನೋಡ್ತೀವಿ. ಇದು ಕೂಡ ಸಸ್ಯ ಜೀವಕೋಶದಲ್ಲಿ, ಸಸ್ಯ ಮತ್ತು ಪ್ರಾಣಿ ಜೀವಕೋಶದಲ್ಲಿ ಹೊಂದಿದೆ ಅಂತ ಏನಪ್ಪ ನೋಡ್ತೀವಿ. ಸಸ್ಯ ಕೋಶದಲ್ಲಿ ದೊಡ್ಡದಾಗಿದ್ದು ಪ್ರಾಣಿ ಜೀವಕೋಶದಲ್ಲಿ ಏನಾಗಿರುತ್ತೆ ಅಂದ್ರೆ ಚಿಕ್ಕದಾಗಿರ್ತದ. ಹಾಗಾದ್ರೆ ಇದ್ರ ಕಾರ್ಯ ಏನು? ನೀರು ಮತ್ತು ತ್ಯಾಜ್ಯಗಳ ಸಂಗ್ರಹ ಮಾಡುತ್ತದೆ. ಇದು ಪೊರೆ ಸಹಿತ ಕಣದಂಗವಾಗಿರೋದೇನಪ್ಪ ನೋಡ್ತೀವಿ, ಪೊರೆ ಸಹಿತ ಕಣದಂಗ. ನೆಕ್ಸ್ಟ್ ಇನ್ನೂ ಎರಡು ಏನಪ್ಪ ಪೊರೆ ಸ ರಹಿತ ಕಣದಂಗಗಳು ಅಂತ ಏನಪ್ಪ ನೋಡ್ತೀವಿ. ಯಾವುವು? ರೈಬೋಸೋಮ, ಇನ್ನೊಂದು ಸೆಂಟ್ರಿಯೋಲ. ಹೌದಾ, ಪೊರೆ ರಹಿತ ಕಣದಂಗ, ಪೊರೆ ರಹಿತ ಕಣದಂಗ ಇದು ನ್ಯೂಕ್ಲಿಯಸ್ ಪಕ್ಕದಲ್ಲಿ ಅಂದ್ರೆ ಕೋಶ ಕೇಂದ್ರದ ಪಕ್ಕದಲ್ಲಿ ಇದ್ದಿರ್ತದೆ. ಎಂಡೋಪ್ಲಾಸ್ಮಾ ರೆಟಿಕ್ಯುಲಮ್ ಮೇಲೆ ಅಂಟಿಕೊಂಡಿರ್ತದೆ. ಹೌದು, ಎಂಡೋಪ್ಲಾಸ್ಮಾ ರೆಟಿಕ್ಯುಲಮ್ ಮೇಲೆ ಅಂಟಿಕೊಂಡಿರ್ತಕ್ಕಂಥದ್ದು ಯಾವ್ದು ಅಂದ್ರೆ ರೈಬೋಸೋಮ್. ಜೀವಕೋಶಗಳ ಪ್ರೋಟೀನ್ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಕಣದಂಗ ಯಾವ್ದು ಅಂದ್ರೆ ಇದಾಗಿದೆ. ಹಾಗಾಗಿ ಇದನ್ನ ಏನಂತ ಕರಿತೀವಿ ಅಂದ್ರೆ ಪ್ರೋಟೀನ್ ಕಾರ್ಖಾನೆ. ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಅಂತೇಳಿ ಯಾವ್ದನ್ನ ಕರಿತೀವಿ ಅಂದ್ರೆ ರೈಬೋಸೋಮ್. ಎಂಡೋಪ್ಲಾಸ್ಮಾ ರೆಟಿಕ್ಯುಲಮ್ಗೆ ಅಂಟಿಕೊಂಡಿರ್ತಕ್ಕಂಥ ಒಂದು ಭಾಗ ರೈಬೋಸೋಮ್ ಅಂತ ಏನಪ್ಪ ನೋಡ್ತೀವಿ. ಇದನ್ನು ಪ್ರೋಟೀನ್ ಕಾರ್ಖಾನೆ ಅಂತ ಕರಿತೀವಿ. ಪ್ರೋಟೀನ್ ಸಸಾರಜನಕ, ಹೌದಾ, ಮಾಡ್ತಕ್ಕಂಥ ಕಾರ್ಯ. ನೆಕ್ಸ್ಟ್ ಇದರ ಸಂಶೋಧಕ ಯಾರು ಅಂದ್ರೆ ಪಲ್ಲಾಡ್ ಅಂತಕ್ಕಂಥ ವ್ಯಕ್ತಿ ಸಂಶೋಧನೆ ಏನಪ್ಪ ಮಾಡ್ತಾರೆ. ಹೌದಾ, ಪಲ್ಲಾಡ್ ಅಂತಕ್ಕಂಥ ವ್ಯಕ್ತಿ ಸಂಶೋಧನೆ ಏನಪ್ಪ ಮಾಡ್ತಾರ. ಇಲ್ಲಿ ನೋಡ್ರಿ, ಸೆಂಟ್ರಿಯೋಲ್ ಇದು ಪ್ರಾಣಿ ಜೀವಕೋಶದಲ್ಲಿ ಹೊಂದಿದ್ದು ಸಸ್ಯ ಜೀವಕೋಶದಲ್ಲಿ ಇದು ಹೊಂದಿಲ್ಲ. ಯಾವುದು? ಸೆಂಟ್ರಿಯೋಲ್ ಅನ್ನೋದು ಸಸ್ಯ ಜೀವಕೋಶದಲ್ಲಿ ಕಂಡು ಬರೋದಿಲ್ಲ. ಹೌದಾ, ಇದು ಒಂದು ಪೊರೆ ಸಹಿತ ಕಣದಂಗವಾಗಿದೆ. ಕೋಶ ವಿಭಜನೆಯ ಸಂದರ್ಭದಲ್ಲಿ ಸಹಾಯಕವಾಗಿದೆ. ವಿಭಜನೆ ಹೊಂದಿದಿರುವ ಮಾನವ ಜೀವಕೋಶ ವಿಭಜನೆ ಅಂದ್ರೆ ಕೋಶ ವಿಭಜನೆ ನಡೀದೇ ಇರ್ತಕ್ಕಂಥ ಒಂದು ಮಾನವನಲ್ಲಿರ್ತಕ್ಕಂಥ ಒಂದು ಜೀವಕೋಶ ಯಾವ್ದು ಅಂದ್ರೆ ನರಕೋಶ ರೀ. ಹೌದಾ, ನೋಡು, ನರಕೋಶ. ಕಾರಣ ಇದು ಸೆಂಟ್ರಿಯೋಲ್ ಅನ್ನು ಹೊಂದಿಲ್ಲ. ನರಕೋಶದಲ್ಲಿ ಏನ್ ಆಗೋದಿಲ್ಲ ಅಂತಂದ್ರೆ ಕೋಶ ವಿಭಜನೆ ಆಗೋದಿಲ್ಲ, ಕಾರಣ ಸೆಂಟ್ರಿಯೋಲ್ ಹೊಂದಿಲ್ಲ. ನೋಡ್ರಿ, ವಿಶೇಷವಾದ ಮಾಹಿತಿ ಅಂತ ಏನಪ್ಪ ನಾವು ನೋಡ್ತೇವೆ ಇಲ್ಲಿ. ಜೀವಕೋಶದ ಕಣದಂಗ, ಕೋಶ ಕೇಂದ್ರ ಅತಿ ದೊಡ್ಡ ಕಣದಂಗ, ಕಿರುಕೋಶ ಕೇಂದ್ರ ಸಸಾರಜನಕ ಉತ್ಪಾದನೆಗೆ ಸಹಾಯವಾಗಿದೆ. ಎಂಡೋಪ್ಲಾಸ್ಮಾ ರೆಟಿಕ್ಯುಲಮ ಸಾರಿಗೆ ವ್ಯವಸ್ಥೆ ಕಲ್ಪಿಸುವ ಕಣದಂಗ, ಮೈಟೊಕಾಂಡ್ರಿಯ ಶಕ್ತಿ ಉತ್ಪಾದನಾ ಕೇಂದ್ರ, ಪ್ಲಾಸ್ಟಿಡ್ ಕ್ಲೋರೋಪ್ಲಾಸ್ಟ್, ಕ್ರೋಮೋಪ್ಲಾಸ್ಟ್, ಲೂಕೋಪ್ಲಾಸ್ಟ್ ಸಸ್ಯಗಳ ಅಡುಗೆ ಮನೆ ಅಂತ ಕರಿತೀವಿ. ಸಸ್ಯಗಳ ವರ್ಣಕ್ಕೆ ಕಾರಣವಾಗಿದ್ದು ವರ್ಣರಹಿತ ರಸದಾನಿ ನೀರು ಮತ್ತು ತ್ಯಾಜ್ಯವನ್ನು ಸಂಗ್ರಹಿಸ್ತಕ್ಕಂಥದ್ದು. ರೈಬೋಸೋಮ್ ಮತ್ತು ಸೆಂಟ್ರಿಯೋಲ್ ಪ್ರೋಟೀನ್ ಉತ್ಪಾದನೆ ಕಾರ್ಖಾನೆ ಮತ್ತು ಕೋಶ ವಿಭಜನೆಗೆ ಸಹಾಯಕವಾಗಿದ್ದು ಅಂತ ಏನಪ್ಪ ನೋಡ್ತೀವಿ. ಹೌದಾ, ಸಹಾಯಕವಾಗಿದ್ದು. ಇಲ್ಲಿ ಫಸ್ಟ್ ಟಾಪಿಕ್ ಏನಾಗ್ತದ ಅಂತಂದ್ರೆ ಮುಕ್ತಾಯ ಆಗ್ತಕ್ಕಂಥದ್ದು ಅಂತ ಏನಪ್ಪ ನೋಡ್ತೀವಿ. ಫಸ್ಟ್ ಟಾಪಿಕ್ ಮುಗೀತದ್ರಿ. ಹಾಗಾದ್ರೆ ವಿಶೇಷವಾಗಿ ಏನೋ ನೋಡೋದು ಜೀವಕೋಶದಲ್ಲಿ ಅಂತ ನೋಡಿದ್ರೆ, ಮಾನವನ ದೇಹದಲ್ಲಿ ಅತಿ ದೊಡ್ಡ ಜೀವಕೋಶ ಯಾವ್ದು ಅಂದ್ರೆ ಅಂಡಾಣು. ಮಾನವನ ದೇಹದ ಅತಿ ಚಿಕ್ಕ ಜೀವಕೋಶ ವೀರ್ಯಾಣು. ಹೌದಾ, ಅತಿ ಚಿಕ್ಕ ಜೀವಕೋಶ ಯಾವುದು ಅಂದ್ರೆ ವೀರ್ಯಾಣು. ಮಾನವನ ದೇಹದ ಅತಿ ಉದ್ದವಾದ ಜೀವಕೋಶ ಯಾವುದು ಅಂದ್ರೆ ನರಕೋಶ. ವಾತಾವರಣದಲ್ಲಿ ಅತಿ ದೊಡ್ಡ ಜೀವಕೋಶ ಯಾವುದಾಗಿದೆ ಅಂದ್ರೆ ಉಷ್ಟ್ರಪಕ್ಷದ ಮೊಟ್ಟಿ, ಉಷ್ಟ್ರಪಕ್ಷಿಯ ಮೊಟ್ಟಿ. ಮಾನವನ ದೇಹದಲ್ಲಿ ಅತಿ ಚಿಕ್ಕ ಜೀವಕೋಶ ಯಾವುದಾಗಿದೆ ಅಂದ್ರೆ ಮೈಕ್ರೋಪ್ಲಾಸ್ಮಾ ಅಂತ ಏನಪ್ಪ ನೋಡ್ತೀವಿ. ಎಂಥ ಪ್ಲಾಸ್ಮಾ ರೀ? ಮೈಕ್ರೋ ಪ್ಲಾಸ್ಮಾ ಅನ್ನೋದೇನಪ್ಪ ಕಂಡು ಬರ್ತದ. ಇಲ್ಲಿ ಜೀವಕೋಶದ ಟಾಪಿಕ್ ಏನಾಗ್ತದ? ಫಸ್ಟ್ ಟಾಪಿಕ್ ರೀ. ಜೀವಕೋಶ ಅಂತಕ್ಕಂಥದ್ದು ಏನದಲ್ಲ ಫಸ್ಟ್ ಟಾಪಿಕ್, ಆ ಜೀವಕೋಶ ಟಾಪಿಕ್ ಏನಪ್ಪ ಮುಕ್ತಾಯ ಆಗ್ತದೆ. ಜೀವಕೋಶದ ಟಾಪಿಕ್ ಏನಪ್ಪ ಮುಕ್ತಾಯ ಆಗ್ತದೆ. ಹಾಗಾಗಿ ಇದರ ಮುಂದುವರೆದ ಭಾಗ ಅಂಗಾಂಶ ಅಂತ ಏನಪ್ಪ ಇಡ್ತೀವಿ. ಆ ಅಂಗಾಂಶ ಕ್ಲಾಸಸ್ ಈಗ ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ತರಗತಿ ಇಲ್ಲಿಗೆ ಮುಗಿಸೋಣ.